ಚಮ್ಮಕ್ ಚಲೋ. Hello, welcome back to my YouTube channel. ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರ್ಬೋದು ನಾವೀಗ ಎಲ್ಲಿ ಹೋಗ್ತೀವಿ ಅಂತ. ವಂಡರ್ಲಾ ನಿಯರ್ ಇಲ್ಲಿ ಬೆಂಗಳೂರಲ್ಲೇ ಇರೋದು. ನಮ್ಮ ರೂಮಿಂದ ಸುಮಾರು ನಲವತ್ತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಅದು ಹನ್ನೊಂದು ಗಂಟೆಗೆ ಓಪನ್ ಇರೋದು, ಬಟ್ ಇವಾಗ ಎಂಟು ಐವತ್ತಾಗಿದೆ. ನಾವು ರೂಮಿಂದ ಏಳು ಗಂಟೆಗೆ ಬಿಡೋದಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಎಲ್ಲರೂ ಹೊರಡಿ ಒಂದು ಏಯ್ಟ್ ಮೆಂಬರ್ಸ್ ಇದ್ದೀವಿ, ಏಯ್ಟ್ ನೈನ್ ಮೆಂಬರ್ಸು. ಎಲ್ಲ ಹೊರಡಿ ಬರುವಾಗ ಸೆವೆನ್ ಸೆವೆನ್ ತರ್ಟಿ ಆಯಿತು. ಇವಾಗ ನಾವು ಹೋಗ್ತಾ ಇದ್ದೀವಿ. ಒಂದು ನಾಲ್ಕು ಬೈಕ್ ಮುಂದ್ಗಡೆ ಹೋಗಿದ್ದಾವೆ. ಅಲ್ಲಿ ಏನೆಲ್ಲ ಇರುತ್ತೆ ಅಂತ ಅಲ್ಲಿ ಹೋಗಿ ತೋರಿಸ್ತೀನಿ. ನನಗೂ ಅಷ್ಟಾಗಿ ಐಡಿಯಾ ಇಲ್ಲ ಏನು ಟಿಕೆಟ್ ಹೆಂಗೆ ಅಂತ. ಹೊರಗಡೆ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳಿ ನಾವು ಬೇಗ ಹೊರಟಿದ್ವಿ. ಆಮೇಲೆ ಸ್ಟಾರ್ಟ್ ಆದಮೇಲೆ ಗೇಮ್ ಆಡೋದು ಅಂತ ಫಸ್ಟು. ಮೋಸ್ಟ್ಲಿ Mysore road ಅನಿಸುತ್ತೆ, ಟೂ ವೀಲರ್ಗೆ ಅಲೌಡ್ ಇಲ್ಲ I think. ಇನ್ನೂ ಟ್ವೆಲ್ ಕಿಲೋಮೀಟರ್ಸ್ ಇದೆ ವಂಡರ್ಲಾಗೆ. ಎಲ್ಲರೂ ಹೋಗ್ಬಿಟ್ಟಿದ್ದಾರೆ, ನಾವು ಹಿಂದ್ಗಡೆ ಇದ್ದೀವಿ. ನಮ್ಮ ಬಾಯ್ಸ್ ಎಲ್ಲ ಇಲ್ಲಿದ್ದಾರೆ. ದಾದಿ ಒಂದ್ಸಲ ಸಿಗ್ತಾರೆ, ಒಂದ್ಸಲ ಕಾಣಾಗ್ತಾರೆ. ನಮಗೆ total one two three four five six, ಇನ್ನಿಬ್ರು ಕಾಣೆಯಾಗಿದ್ದಾರೆ. Total ನಾಲ್ಕು ಬೈಕು. ಇವಾಗ ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಅಂತ ನಿಲ್ಲಿಸಿದ್ದೀವಿ.
ನಾವೀಗ ವಂಡರ್ಲಾ ಪ್ಲಾನ್ ಮಾಡಿದ್ದೀವಿ. ಇವಾಗ ನಮ್ಮೊಟ್ಟಿಗೆ ಪ್ರಜ್ವಲ್ ಅವರಿದ್ದಾರೆ, ಒಬ್ಬರು ನಿತಿನ್, ಪುನೀತ್, ಪ್ರಜ್ವಲ್ ಅವರಿದ್ದಾರೆ, ನಿತಿನ್, ಸ್ವರೂಪ್ ಮತ್ತು ಪುನೀತ್ ಮತ್ತು ಅವರು ಸಾಗರ್.
ಹಾಯ್ ಮಾಡ್ರಿ, ಹಾಯ್.
ಇನ್ನು ಇಬ್ಬರು ಬರಬೇಕು, ಮುಂದೆ ಹೋಗಿದ್ದಾರಾ ಹಿಂದೆ ಬಂದಿದ್ದಾರಾ ಗೊತ್ತಿಲ್ಲ. ಜಸ್ಟ್ ಇವಾಗ ನಾವು ಸ್ವಲ್ಪ ಕಂಟಿನ್ಯೂಸ್ ಒನ್ ಅವರ್ ಹೊಡೆದಿದ್ದೀವಿ ಗಾಡಿ. ಇನ್ನೊಂದು ಇನ್ನೊಂದು ಹತ್ತು ಕಿಲೋಮೀಟರ್ ಇದೆ. ನೋಡುವ, ವೆಯ್ಟ್ ಮಾಡುವ, ನೆಕ್ಸ್ಟ್ ಬರ್ತಾ ಇರುತ್ತೆ ನಿಮಗೆ ಅಪ್ಡೇಟ್.
ಏ ಮುಂದೆ ಅವ್ರು ನಿಲ್ಸಿದಾರೆ ನೋಡು.
ಕನ್ನಡ.
ಅವರೆಲ್ಲ
ನಮ್ಮ ಅನುಷ್ ಅವರು ಎಲ್ಲ ಆರ್ಡರ್ ಮಾಡ್ತಾ ಇದ್ದಾರೆ.
ನಮ್ಮ ಅಜ್ಜಿ
ಎಲ್ಲ ಅನುಶ್ರವರಿಂದ ಸ್ಪಾನ್ಸರ್ ನಮ್ಮ ಟೀಮ್
ಅನುಷ್ ಅನುಷ್ ಸ್ಪಾನ್ಸರ್ ಇಲ್ಲಿ ಮಾತ್ರ.
ಸರ್ವರ್ ಅಲ್ಲ, ಇದು ಅನು ಸ್ಪಾನ್ಸರ್ ಪಕ್ಕ.
ಸರ್ವರ್
ಏನಿಲ್ಲ.
ವಡೆ ಅಲ್ವಾ? ವಡೆ ವಡೆ ಉಂಡು ಮಾರೆ.
ನಿನಗೆ ಕೊಟ್ಟಿಲ್ಲ.
ಎಂಕೆ ಎಂಕೆ
ತಿರ್ತು ಬಾಡೊಚ್ಚಿ ಮರ್ಲೆ ಓ ಮಂಗ ತಿರ್ತು.
ನಮ್ಮ ಶಿವರಾಜ್ ಅವರು ಬಾರಿಸಿ ಬಾರಿಸಿ ತಿಂತ ಇದ್ದಾರೆ.
ನೀರು ಸಹ ಫೋನ್.
ನಿಮಗೆ ಕೈಯಲ್ಲಿ ಏನು ಸನ್ನಿಯ? ನಿಮಗೆ ಕೈಯಲ್ಲಿ ತಿನ್ಲಿಕ್ಕೆ ಸನ್ನಿಯ?
ಬಟ್ಟೆ ಇದೆಯಾ ನಿಮ್ಮ ಹತ್ರ? ಜೆರ್ಸಿ ಮಾತ್ರ ಬಿಡೋದು, ಕಾಟನ್ ಯಾವುದು ಬಿಡಲ್ಲ, ಎಲ್ಲ ಜೆರ್ಸಿನೇ ಮಾತ್ರ.
ನಮ್ಮ ಶಿವರಾಜ್ ಅವರು
ಚೆಕ್ ಮಾಡ್ಕೋಬೋದು.
ಟೋಟಲ್ ಐದು ಐದು.
ಇಲ್ಲ, ಒನ್ ಫಿಫ್ಟಿ ಸರ್, ಎಲ್ಲ ಫ್ರೀ, ಮಾಮೂಲಿ ಹೋಲ್ಸೇಲ್ ಇದೆಲ್ಲ ಸರ್. ಇವೆಲ್ಲ ನಿಮ್ಗೆ ನೂರು ರೂಪಾಯಿ ಮಾರೋದು ಎಲ್ಲರೂ. ನಾವು ಹೋಲ್ಸೇಲ್ ಒಳಗಡೆ ಇನ್ನೂರ ಐವತ್ತು ರೂಪಾಯಿ.
ಎಲ್ಲರೂ ಗಾಗಲ್ಸು ಎಲ್ಲ ತಗೋತಾ ಇದ್ದಾರೆ. ಬಟ್ಟೆ ಬೇಕಾದ್ರೆ ಬಟ್ಟೆ ಇದೆ ಇಲ್ಲಿ.
ಹೇಗಿದೆ ಅರವತ್ತು ರೂಪಾಯಿ ಹೋಲ್ಸೇಲ್, ಅರವತ್ತು ರೂಪಾಯಿ ಅಷ್ಟೇ ನಾವು ಇಟ್ಕೊಳೋದು. ಇಲ್ಲ ಸರ್, ಸರ್ ನೂರು ರೂಪಾಯಿ ಸ್ಪೆಕ್ಸೇ ಬೇರೆ, ಅವು ಬರುತ್ತೆ, ಈ ತರ ಕ್ವಾಲಿಟಿ ಬರುತ್ತೆ.
ಇವಾಗ ವಂಡರ್ಲಾ ನಿಯರ್ ಬಂದಿದ್ದೇವೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ವಂಡರ್ಲಾ ರೀಚ್ ಆಗಲಿದ್ದೇವೆ. ಹನ್ನೊಂದು ಗಂಟೆಗೆ ಓಪನ್, ಬಟ್ ನಾವೀಗ ಹತ್ತು ಗಂಟೆ ವಂಡರ್ಲಾದ ಹತ್ತಿರ ಇದ್ದೇವೆ. ಆ ಕಡೆ ಈ ಕಡೆ ಟೈಮ್ ಆಗುತ್ತೆ ಅಂತೇಳಿ ಸ್ವಲ್ಪ ಬೇಗ ಬಂದಿದ್ದೀವಿ. ವಂಡರ್ಲಾ ನಿಮಗೆ ಬೇಕಾದರೆ ಬಟ್ಟೆ ಬೇಕಾದರೆ ಇಲ್ಲಿ ಬಟ್ಟೆ ಎಲ್ಲ ತಗೊಂಡು ಹೋಗ್ಬೋದು. ಯಾಕಂದರೆ ಒಳಗೆ ಕಾಟನ್ ಬಟ್ಟೆ ಕ್ಲೋತ್ಸನ್ನು ಬಿಡಲ್ಲ. ನಾವಿಲ್ಲಿ ಶಾಪ್ ಹತ್ರ ನಿಲ್ಲಿಸಿ ಯಾರಿಗೆ ಗಾಗಲ್ಸ್ ಬೇಕು ಮತ್ತು ಯಾರಿಗೆ ಮೊಬೈಲ್ ಕವರ್ ಅಂದರೆ ವಾಟ್ರಲ್ಲಿ ಯೂಸ್ ಮಾಡುವ ವಾಟ್ರಿಗೆ ಹೋಗುತ್ತೆ ಅಂದರೆ ಮೊಬೈಲ್ ಕವರ್ಸ್ ಎಲ್ಲ ತಗೊಂಡಿದ್ದೀವಿ. ಈಗ ಡೈರೆಕ್ಟ್ ವಂಡರ್ಲಾಕ್ಕೆ ವಂಡರ್ಲಾದ ಮೈನ್ ಗೇಟ್ ಎಂಟ್ರಿ ಆಗಿದ್ದೀವಿ. ಇದೇ ವಂಡರ್ಲಾ. ವಂಡರ್ಲಾದ ಮೈನ್ ಎಂಟ್ರೆನ್ಸ್, ವಂಡರ್ಲಾ ರೆಸಾರ್ಟ್ ಎಲ್ಲ ಇಲ್ಲೇ ಕಾಣಿಸುತ್ತೆ ನಿಮಗೆ. ಪಾರ್ಕಿಂಗ್ಗೆ ತುಂಬ ರೆಸ್ಟ್ ರೂಮ್ ಇದ್ದಾವೆ. ಅಲ್ಲಿ ಒಂದು ಇಲ್ಲಿಗೆ ಕಾಣ್ತಾ ಇದೆ ತೊಟ್ಟಿಲು ವಂಡರ್ಲಾ.
ವಂಡರ್ಲಾದ ಪಾರ್ಕಿಂಗ್ ಸ್ಲಾಟಲ್ಲಿದ್ದೀವಿ ಇವಾಗ. ನಮ್ಮದೆಲ್ಲ ಪಾರ್ಕಿಂಗ್ ಮಾಡ್ತಾಯಿದ್ದೀವಿ ಗಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು ಬೈಕ್ ಇದ್ದಾವೆ ನಮ್ಮದು. ಈಗ ವಂಡರ್ಲಾ ಟಿಕೆಟ್ ಸೆಂಟರ್ ಹತ್ರ ಬಂದಿದ್ದೀವಿ. ಟಿಕೆಟ್ ಕೌಂಟರ್ ಓಪನ್ ಆಗಿಲ್ಲ. ನಾವು ಇವಾಗ ಪೇ ಮಾಡಿ ಬಂದಿದ್ದೀವಿ.
ಈ ಎರಡು
ಒಂದು ಟಿಕೆಟಿಗೆ ಸೆವೆನ್ ತೌಸಂಡ್ ಹಂಡ್ರೆಡ್ ಐತೆ. ಒಂದು ಟಿಕೆಟ್ ಐತೆ
ಒಂದು ticket two two thousand something ಬரும் with food.
With ಲಾಕರಾ?
With locker. Locker ಇದೆ.
ಓ, ಲಾಕರ್. ನಮ್ಮ ಹುಡುಗರು ಇಲ್ಲಿ ರೀಲ್ಸ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅನ್ನ ಫುಲ್ ಜೋಶು ಬಂತು. ಹತ್ತು ಎಷ್ಟು ಹನ್ನೊಂದು ಗಂಟೆ ಆಯ್ತಾ?
ಏ ಗ್ರೂಪ್ ತೆಪ್ಪುಗೆ ಬೇಗ.
ಹತ್ತು ನಲವತ್ತೊಂಬತ್ತಾಯ್ತು. ನಾವು ಇವಾಗ ವಂಡರ್ಲಾದ ಒಳಗಡೆ ಇದ್ದೀವಿ.
ಹಲೋ, ಇವಾಗ
ಹಾಂ ಜೋರ್ ಬಾತಿರ್ರಿ.
ನಾವೀಗ ವಂಡರ್ಲಾ ಒಳಗಡೆ ಬಂದಿದ್ದೀವಿ. ಅರೌಂಡ್ ಸಿಕ್ಸ್ಟೀನ್ ತೌಸಂಡ್ ಆಗಿದೆ. ನಾವೊಂದು ಟೆನ್ ಮೆಂಬರ್ಸ್ ಇದ್ದೀವಿ. ಮತ್ತು ಈಗ ಆಗಿದೆ, ಟಿಕೆಟ್ ಎಲ್ಲ ಆಗಿದೆ, ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದೀವಿ. ಇವಾಗ ಬಂದಿದ್ದೀವಿ ಒಳಗಡೆ. ಬನ್ನಿ ಎಂಜಾಯ್ ಮಾಡುವ, ಎಂಜಾಯ್ ಮಾಡಬೇಕು, ಒಳ್ಳೇದಿದೆ.
ಅರೌಂಡ್ ಸಿಕ್ಸ್ಟೀನ್ ತೌಸಂಡ್ ಆಗಿದೆ ಎಲ್ಲರಿಗೂ ಸೇರಿ. ಬಟ್ ಇಲ್ಲಿ ಒಳಗಡೆ ಬಂದಿದ್ದೀವಿ, ಯಾವ ಸೈಡ್ ಹೋಗ್ಬೇಕು ಗೊತ್ತಿಲ್ಲ.
ಏ ಪ್ರಜ್ವಲ್ ಪ್ರಜ್ವಲ್
ಏರ್ನ ಒಂದು ಏರ್ನ
ಎಲ್ಲ ಎಲ್ಲ ಏಯ್ ಚಮ್ಮಕ್ ಚಲೋ.
ಅದು ಎಂತ
ಡಸ್ಟ್ಬಿನ್ಗೆ ನಿಮಗೆ ಅಲ್ಲಿ ಸ್ಟಾರ್ಟಿಂಗ್ ಬರುವಾಗ ಗೇಮ್ಸ್ ಎಲ್ಲ ಸಿಗುತ್ತೆ. ಮಕ್ಕಳಾಡೋ ಗೇಮ್ಸ್ ಎಲ್ಲ ಇಲ್ಲಿದ್ದಾವೆ.
ಎಕ್ಸೈಟ್ ಇವಾಗ ಒಂದೇ ಗೇಮಲ್ಲಿ ಮುಗೀತಾ ಅಂತ ಡೌಟ್ ಇದೆ.
ಈ ಕಡೆ ಈ ಕಡೆ.
ಹೇಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್ ಮಿಸ್ಟರ್ ಸ್ವರೂಪ್ ಅವರೇ?
ಈಗ ನೋಡ್ಬೇಕು ಹೇಗಿದೆ ಅಂತ.
Yeah, it should be a very good experience. It's our first task actually. Uh, so we are.
ನಿಮ್ಗೆ ಅರ್ಥ ಆಗುದಿಲ್ಲ ಅವ್ರದ್ದು ಇಂಗ್ಲಿಷ್, ಸ್ವಲ್ಪ ಮಿಕ್ಸ್ ಮಿಕ್ಸ್ ಆಗಿದೆ.
ಮಾಡಿ ಎಲ್ಲ ಎಕ್ಸ್ಪೀರಿಯನ್ಸ್ ಎಲ್ಲ ಬರುತ್ತೆ ಓಪನ್ ಆಗುತ್ತೆ.
ಇವಾಗ ಇಷ್ಟೊಂದು ಮಾತಾಡ್ತಿದ್ದಾರೆ, ಆಟ ಆಡಿದ್ಮೇಲೆ ಯಾವ ರೀತಿ ಮಾತಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀವಿ.
Now it's an our first experience actually in uh, Wonderla.
ಎಲ್ಲ
Hi hi Prajwal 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 ಸಾಯ್ತಾರೆ. ಆಂಡಿ ಏರ್ ನಿತ್ತಿ ನಾವು.
ನಾನು ಸೆಂಟ್ರಿಗೆ ಹೋಗ್ತೀನಿ.
ಬರ್ಪುಜ
ಪ್ರಜ್ವಲ್ ಕಣ್ಣು ಮುಚ್ಚಿ ಕುಲ್ಲುದಿಲ್ಲ.
ಒಲ್ಲೆ
ಓ ಸೆಕೆಂಡ್ ಎಡ್ತಿರಾಡು ಕಣ್ಣು ಮುಚ್ಚಿ ಅಲ್ಲ ಎದುರ್ದಲ್ಲ ಎದುರ್ದಲ್ಲ ಈ ಅಲ್ಪ
ಮೂರು ಮೂರು ಜಾಲ ಎಂದಲೇ ಪುನಃ ಪುನಃ ಹೋಗ್ಬಿಡುತ್ತೆ.
ನಮ್ದು ಇವಾಗ ಆಲ್ರೆಡಿ ನಾಲ್ಕು ಗೇಮ್ ಆಗಿದ್ದಾವೆ, ಇದೊಂದು ರೈಲ್ ಗೇಮ್ ಆಗಿದ್ದಾವೆ. ಇನ್ನು ಯಾವುದೆಲ್ಲ ಗೇಮ್ ಇದೆ ಆಟ ಆಡಬೇಕು.
ಅಲ್ಲಿ ಹೋಗ್ತೀಯಾ?
ನಾವು ಎಲ್ಲ ಗೇಮ್ ಆಡಕ್ಕೆ ಹೋಗ್ತಾ ಇಲ್ಲ, ಎಲ್ಲ ಗೇಮ್ ಆಡ್ಕೊಂಡು ಇದ್ರೆ ಇಲ್ಲ ಟೈಮ್ ಆಗುತ್ತೆ. ಇನ್ನು ವಾಟರ್ ಗೇಮ್ಸ್ ಇದ್ದಾವೆ.
ಇದ್ಯಾವ್ದು ಮಾರ ಇದು?
ಏ ನೀರು ಇಲ್ಲೇ ಇತ್ತಲ್ಲ,
ಅಮ್ಮ ದೇವ, ಇದು ಬೇಡ. ಏ, ಇದು ಜಾಲಿ ಇರುತ್ತೆ, ಇದು ಜಾಲಿ ಇರುತ್ತೆ. ಜಾಸ್ತಿ ಹೈಟ್ ಹೋಗ್ಲಿಕ್ಕಿಲ್ಲ. ಬುಸ್ಕು ಬುಸ್ಕು ಬುಸ್ಕು. ಬನ್ನಿ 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 ಬನ್ನಿ, ಈಗ ಹೋಗ್ತಾ ಇದ್ದೀವಿ.
ಎಲ್ರು ಜೋಶಲ್ಲಿ ಹೋಗ್ತಾ ಇದ್ದಾರೆ. ಹೌದಾ ಜೋಶ್? ಹೌದಾ ಜೋಶ್? <laughs> ಏ ಹಂಗ ಹೋಗ್ಬಾರ್ದು. ಏಯ್ ಏ ಇದು ಹೈಟ್ ಐತೆ, ಇದು ಹೈಟ್ ಐತೆ, ಇದು
ಹಾ, ಇದು ಇದು ಇದಕ್ಕೆ ಹೋಗೋಣ ಬಾ.
ಇದು ಚೆಕ್ತಿದೆ ಅಂತ ಅದಕ್ಕೆ
ಇದು ಓಕೆ. ಯಾಕೆ ಬಾ ಬಾ ಬರೇ.
ಯಾಂಬೋಪೆ. ಏ ಇಲ್ಲ, ಏಯ್
ಮೂರು ಸರಿ ಹೋಗ್ತೀನಿ.
ವಂಡರ್ಲಾದ ಟಾಪ್ ಅಲ್ಲಿ ಆಯ್ತಲ್ಲ ಕಡೆ ಪಗಡೆ ಪುಗಡೆ ಜೊಮ್ಮ.
ದಾರ ಕೇಳು.
ಓ ಅಲ್ಲಿಯ
Okay okay
ಇಲ್ಲ ಇಲ್ಲ,
ಯಾವುದು ಬರುತ್ತೆ? ಬರೀ ಶೀಟ್ ಬರ್ತದೆ.
ಬರುತ್ತೆ ಬರುತ್ತೆ.
ಮತ್ತೆ ಮಾಡೋಣ.
ಇದರಲ್ಲೇ ಇದಾರ. ಒಬ್ಬೋ ಹಾ, ಇದರಲ್ಲೇ ಇದ್ದಾರೆ.
ದಾನೆ ಪೋಡಿಗೆ.
ಹಾ, ಪೋಯ್ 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 ಪೋಯ್.
How is the Josh?
ಸಾಯಿಲೆ ಅತ್ಲಾಗೆ. ಎಲ್ಲಿಗೆ ಹೋಗ್ತೀವಿ ಬಟ್ ನಾವು?
ಅಲ್ಲಿ.
ಹಾ, ಅಲ್ಲಿ ಹೋಗ್ತೀವಾ?
ಫೋಟೋ.
ನಮ್ಮ ವಂಡರ್ಲಾ ಇವತ್ತು ಎಂಜಾಯ್ಮೆಂಟ್ ಎಲ್ಲ ಮುಗಿಸಿ ಎಲ್ಲ ರೂಮ್ಗೆ ಹೊರಟಿದೆ. ನಿಮಗೆ ವಂಡರ್ಲಾಕ್ಕೆ ಬೇಕಾದರೆ ಇಲ್ಲೇ ಬಸ್ ಸಹ ಬರುತ್ತೆ. ಎಲ್ಲಿಂದ? ವೈಟ್ ಫೀಲ್ಡಿಂದ. ವೈಟ್ ಫೀಲ್ಡಿಗಿದೆ, ಎಚ್ ಎಸ್ ಆರ್ ಲೇಔಟಿಗಿದೆ, ಅಲ್ಲಿಗೆ ಇಲ್ಲಿಂದಲೇ ಬಸ್ ಇದೆ. ಎಲ್ಲ full tired. How is the Josh?
Wonder ಚಂದ್ರೆ ಮಾತ್ರ ಕೆಂಪುಲ ಆರೆಂಜ್.
Wonderla End of the Wonderla.
ಅರ್ಧ ತಿಂತೆ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.